ಬಡವರ ಬಂಧು ಅಭಿಮಾನಿಗಳ ಸಂಘದ ವತಿಯಿಂದ ರಮೇಶ್ ಹಾಗೂ ಪಾಪಣ್ಣರವರು ಜೊತೆಗೂಡಿ ಮೈಸೂರು ನಗರ ಪಾಲಿಕೆಯ ಸದಸ್ಯರಾದ ಭಾಗ್ಯ ಮಾದೇಶ್ ರವರ ಹುಟ್ಟುಹಬ್ಬವನ್ನು ಮಹಾರಾಜ ಪ್ರೌಢಶಾಲೆಯ ಮಕ್ಕಳ ಜೊತೆ ಆಚರಿಸಿದ್ರು.
ಸ್ವಾಗತವನ್ನ ಬಯಸುತ್ತೇನೆ.
ಮಕ್ಕಳು ಸಹ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ರು. ಮಹಾಜನ ಪ್ರೌಢಶಾಲೆ ಹಳೆ ವಿದ್ಯಾರ್ಥಿಗಳ ಸಂಘದ ಸಭಾಂಗಣದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಭಾಗ್ಯ ಮಾದೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಮಾದೇಗೌಡ, ಮಾಜಿ ನಗರ ಪಾಲಿಕೆ ಸದಸ್ಯೆ ಪ್ರೇಮಾ ಶಂಕರೇಗೌಡ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಿಸಿ ಮಕ್ಕಳ ಜೊತೆ ಕಾಲ ಕಳೆಯುತ್ತಾ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಶಾಸಕ ಹರೀಶ್ ಗೌಡರವರು ಹೂಗುಚ್ಛ ನೀಡಿ ಶುಭಾಶಯ ಕೋರಿದರು. ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯಾಗಿರುವ ಧನಲಕ್ಷ್ಮೀರವರು ಭಾಗ್ಯ ಮಾದೇಶ್ ರವರ ಭಾವಚಿತ್ರ ಬಿಡಿಸಿ ಉಡುಗೊರೆಯಾಗಿ ನೀಡಿದರು. ತದನಂತರ ಮೈಸೂರು ನಾಯಕ ಪತ್ರಿಕೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಲಾಯಿತು. ಮಕ್ಕಳು ಹಾಗೂ ಗಣ್ಯರ ಜೊತೆ ಭಾಗ್ಯ ಮಾದೇಶ್ ರವರು ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಜೆ ಗೋಪಿ, ಪ್ರಾಂಶುಪಾಲರಾದ ಎಸ್ ಸುಜಾತ, ರಮೇಶ್, ಪಾಪಣ್ಣ, ಮೈಸೂರು ನಾಯಕ ಪತ್ರಿಕೆ ಸಂಪಾದಕರಾದ ಸತ್ಯನಾರಾಯಣ್,
ಹಾಂ, ಬನ್ನಿ.
ಜಿಲ್ಲಾ ಪಂಚಾಯಿತಿ ಸದಸ್ಯರು ಮೈಸೂರು ಇವರಿಗೂ ಸನ್ಮಾನ ಸಮಾರಂಭ.
ಕೃಷ್ಣ, ಹಿರಿಯ ಶಿಕ್ಷಕರಾದ ವಿದ್ಯಾ, ಸತ್ಯ ಸಾಯಿಬಾಬಾ ಶಾಲಾ ಮಕ್ಕಳು, ಮಹಾರಾಜ ಪ್ರೌಢಶಾಲೆಯ ಮಕ್ಕಳು, ಶಿಕ್ಷಕ ವೃಂದದವರು ಭಾಗಿಯಾಗಿದ್ದರು.
ಫಲಪುಷ್ಪ.
ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಮೇಡಮ್ ಅವ್ರದ್ದು ಹುಟ್ಟಿದ ಹಬ್ಬ, ಎಲ್ಲರಿಗೂ ತುಂಬ ಸಂತೋಷ ಆಗಿದೆ. ಮೇಡಮ್ ಎಲ್ಲ ಮಕ್ಳಿಗೂ ಬುಕ್ಕು, ಪೆನ್ನು ಎಲ್ಲ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಕೊಡ್ತಾ ಬರ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಸ್ಕೂಲ್ ಮಕ್ಕಳಿಗೆ ಫೀಸ್ ಕೂಡ ಕಟ್ಕೊಟ್ಟಿದ್ದಾರೆ. ಮ್ಯಾಮ್, ತುಂಬ thanks. ನಮ್ಮ ಮಕ್ಕಳಿಗೆಲ್ಲ ಸುಮಾರು ಫೀಸ್ ಕಟ್ಕೊಟ್ಟಿದ್ದೀರಾ. Thank you so much. ಹೆಣ್ಮಕ್ಳಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದೀರಾ. Thank you so much. ಇನ್ನೂ ಹೀಗೆ ಹೆಲ್ಪ್ ಮಾಡ್ತಾಯಿರಿ. Thank you so much. ಹುಟ್ಟಿದಬ್ಬದ ಶುಭಾಶಯಗಳು. Thank you.
ಧನ್ಯವಾದಗಳು. ಇದೀಗ.
ಹಾಂ, ಬನ್ನಿ.
ಮೂರ್ ನಾಲ್ಕನೇ ಸರಿ ಅಕ್ಕ ನಾನು ಕರ್ಸಿರೋದು ಪಾಪಣ್ಣ.
ಹಾಂ, ಬನ್ನಿ. ಬನ್ನಿ ಪುಟ್ಟ, ಬನ್ನಿ. ಬನ್ನಿ.
ಎಲ್ಲರೂ ಕ್ಲಾಸ್ ಮುಖಾಂತರ ಅವ್ರಿಗೆ ಶುಭ ಕೋರಬೇಕು. ಆಮೇಲೆ ಕೃಷ್ಣ ಮತ್ತೆ ಎಲ್ಲ ಬೇಗ ಬರ್ಬೇಕು ಒಂಚೂರು. ಬಾ ಕೃಷ್ಣ, ಪ್ರದೀಪ ಅಣ್ಣ ಬನ್ನಿ, ರಾಮಚಂದ್ರ ಅವ್ರೆ ಬನ್ನಿ, ಬನ್ನಿ, ಒಂಚೂರು ಬೇಗ ಬನ್ನಿ. ಮೇಡಮ್ ಅದನ್ನ ಹಂಗೆ ಇಟ್ಕೊಂಡು ತೋರಿಸಿ ಮೇಡಮ್ ಒಂದು ಫೋಟೋಗೆ. ಅಕ್ಕ, ಆ ಹುಡುಗಿ ನಿನ್ನೆಯಿಂದ ಬರ್ದಿರೋದು ನಿಮ್ಮ ಫೋಟೋನ. ಈಗ ಸುಜಾತ ಮೇಡಮ್ ಅವರು ಅವರು ಕೂಡ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಅವರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ.
ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲರಿಗೂ ನನ್ನ ಶುಭ ಕಾಮನೆಗಳನ್ನು ತಿಳಿಸ್ತಾ, ಇಂದು ಭಾಗ್ಯ ಮಾದೇಶ್ ಅವರ ಹುಟ್ಟುಹಬ್ಬ. ಅವರು ಯಾವ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬಹಳ ಹಿಂಜರ್ಕೊಳ್ತಾರೆ, ಆದರೆ ಮಕ್ಕಳ ಮುಂದೆ ಅಂದಾಗ ಮಾತ್ರ ಬಹಳ ಸಂತೋಷದಿಂದ ಒಪ್ಕೊಳ್ತಾರೆ. ಅದಕ್ಕೆ ನಾವು ಅವರಿಗೆ ಆಭಾರಿಯಾಗಿದ್ದೇವೆ. ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ಬಂದರೆ, ಮಕ್ಕಳು ಅಂದರೆ ಅಷ್ಟೇ ಸಂತೋಷ. ಅದರಲ್ಲೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಬಂದಿದ್ದಾರೆ. ಅವರಿಗೆ ಭಗವಂತ ಚಾಮುಂಡೇಶ್ವರಿ ನಾಡ ದೇವತೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇದೇ ರೀತಿ ಸಮಾಜಮುಖಿ ಕೆಲಸಗಳಲ್ಲಿ ಇನ್ನಷ್ಟು ಉತ್ತುಂಗದ ಹಾದಿಯಲ್ಲಿ ಸಾಗಲಿ ಅಂತ ಹೇಳಿ ಆಗ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.
ಸತ್ಯನಾರಾಯಣ ಅವರೇ ಬನ್ನಿ ವೇದಿಕೆ. ಮೈಸೂರು ನಾಯಕ ಪತ್ರಿಕೆಯ ಸಂಪಾದಕರು ಸತ್ಯನಾರಾಯಣ ಅವರು, ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿಸ್ಬೇಕು ಭಾಗ್ಯಕ್ಕವ್ರ ಕೈಲಿ ಅಂತ ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀಮತಿ ಭಾಗ್ಯ ಮಾದೇಶ್ ಅವ್ರದ್ದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇವತ್ತು ಮಹಾಜನ ಹೈಸ್ಕೂಲಲ್ಲಿ ರಮೇಶಣ್ಣ ಮತ್ತೆ ಪಾಪಣ್ಣ ಅವರೆಲ್ಲ ಸೇರಿ ಆ, ಒಳ್ಳೆ ಕೆಲಸಗಳನ್ನ ಮಾಡಿ ಏ, ಚಿತ್ರ ಬಿಡಿಸುವ ಸ್ಪರ್ಧೆನಾ? ಹಾ. ಹಾಗಾಗಿ ಮತ್ತೆ ಹುಡುಗರಿಗೆಲ್ರಿಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಬುಕ್ಸ್ ವಿತರಣೆಯನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಆ, ಪ್ರೇಮಶಂಕರ್ ಗೌಡರು ಇದ್ದಾರೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನನ್ನ ಹಿರಿಯ ಸಹೋದರರಾದಂಥ ಮಾದೇಗೌಡರು ಇದ್ದಾರೆ. ಪ್ರಾಂಶುಪಾಲರು ಸುಜಾತ ಅವರು ಇದ್ದಾರೆ. ಹ್ಮ್, ರಮೇಶ್ ಅಣ್ಣ ಮತ್ತೆ ಪಾಪಣ್ಣ ಎಲ್ಲರೂ ಸೇರಿ ಇವತ್ತು ಆ, ಇಲ್ಲಿ ಹುಡುಗರುಗಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆಲ್ರಿಗೂ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ, ರಮೇಶ್ ಅವರು ಮಾಜಿ ನಗರ ಪಾಲಿಕೆ ಸದಸ್ಯರಾಗಿ ತುಂಬಾ ಕೆಲಸ.
ಈ ವಾರ್ಡಲ್ಲಿ ಮಾಡಿದಂಥವ್ರು. ಅವ್ರಿಗೆ ವಿದ್ಯಾರ್ಥಿಗಳ ಬಗ್ಗೆ ಆ, ಪ್ರೇಮ ಇರೋದ್ರಿಂದ ಮತ್ತು ಅವ್ರ ಬಗ್ಗೆ ಕಾಳಜಿ ಇರೋದ್ರಿಂದ ಇವತ್ತು ಅವರ ಅನುಯಾಯಿಗಳು ರ- ಪಾಪಣ್ಣ ಮತ್ತು ರಮೇಶ್ ಅವರು ನೋಟ್ ಪುಸ್ತಕಗಳನ್ನ ತಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿ, ನಿಮ್ಮ ಭವಿಷ್ಯ ಉತ್ತಮವಾಗಿರಲಿ ಅಂತ ಹೇಳಿ ಆ, ಭಾಗ್ಯ ಮಾದೇಶ್ ಅವರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ನಾನು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ.
ಎಲ್ಲ ಪ್ರೀತಿಯ ನನ್ನ ಸವಿ ನೆನಪು, ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತಿರುವ ನನ್ನ ಪ್ರೀತಿಯ ಮೈಸೂರು ಮಹಾನಗರ ಪಾಲಿಕೆ ಮಾಜಿ ಪ್ರೇಮಾ ಶಂಕರೇಗೌಡ್ರೆ, ಹಾಗೆ ಅಣ್ಣನವರಾದ ಮಾದೇಗೌಡಣ್ಣವರೇ, ಮೇಡಮ್ ಸುಜಾತ ಮೇಡಮ್, ಹಾಗೆಯೇ ನವಿತ್ಯ ಮೇಡಮ್ ಅವರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಪಾಪಣ್ಣ ಆಗಿರ್ಬೋದು, ರಮೇಶ್ ಅಣ್ಣ ಆಗಿರ್ಬೋದು, ಅವರು ಒಂದು ನಾಲ್ಕೈದು ಜನ ಟೀಮ್ ಇದೆ. ಯಾವಾಗಲೂ ಸಹ ಪ್ರತಿ ವರ್ಷವೂ ನನಗೆ ನಿಮ್ಮ ಮಕ್ಕಳ ಜೊತೆ ನನಗೆ ಕೇಕ್ ಕಟ್ಟಿಂಗು ಯಾವತ್ತೂ ಇಟ್ಕೊಂಡಿರ್ತಾರೆ, ಯಾವಾಗಲೂ ಇಟ್ಕೊಂಡಿರ್ತಾರೆ. ಅದನ್ನು ಯಾವಾಗಲೂ ಅವ್ರಿಗೆ ಆಭಾರಿಯಾಗಿ ಪ್ರೀತಿನ ತೋರಿಸ್ತೀನಿ. ನನಗೆ ಇವತ್ತಿನ ದಿನ ತುಂಬ ಖುಷಿ ಆಗುತ್ತೆ. ನಾನು ಯಾವಾಗಲೂ ಸರಳವಾಗಿ ನಾನು ಬರ್ತಡೇನೇ ಮಾಡ್ಕೊಳ್ಳಲ್ಲ ಯಾವಾಗಲೂ. ನಾನು ಪಾಪಣ್ಣ ಅವರು, ರಮೇಶಣ್ಣ ಅವರು ಇಲ್ಲ ಅಕ್ಕ ಬರಬೇಕು, ಮಕ್ಕಳ ಜೊತೆ ನೀವೊಂದು ಸಣ್ಣ ಕೇಕ್ನ ನಮ್ಮ ಪ್ರೀತಿಯಿಂದ ಕಟ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಿಮ್ಗಳ ಜೊತೆ ನಾನು ಕೂತಿ ಇಲ್ಲಿ ವೇದಿಕೆ ಹಂಚ್ಕೊಂಡಿದ್ದೀನಿ, ಭಾಳ ಖುಷಿ ಆಗುತ್ತೆ. ಸಾಮಾನ್ಯವಾಗಿ ಪ್ರತಿ ವರ್ಷವೂ ನಮ್ಮ ಈ ಸಂಸ್ಥೆಲೇ ಇವರು ಬರ್ತಡೇನ ಆಚರಿಸ್ತಾರೆ. ಇದಕ್ಕಿಂತ ದೊಡ್ಡ ಭಾಗ್ಯ ನನಗೆ ಇನ್ನೇನು ಇಲ್ಲ. ನೀವು ಮಕ್ಕಳುಗಳು ದೇವರಿದ್ದ ಹಂಗೆ ನನಗೆ, ಇಲ್ಲೇ ನಾನು ದೇವ್ರನ್ನ ನೋಡ್ತಾ ಇರ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನಮ್ಮ ಮೇಲೆ ಇರಲಿ. ನಿಮಗೂ ಸಹ ಈ ನಮ್ಮ ಮಹಾಜನ ಸಂಸ್ಥೆ ತುಂಬ ವರ್ಷದ ಹಳೆ ಕಾಲೇಜ್ ಆಗಿರೋದ್ರಿಂದ ನಿಮಗೆ ಸುಮಾರು ಹೆಚ್ಚು ಜನ ಇಲ್ಲಿ ಓದಿ ವಿದ್ಯಾವಂತರಾಗಿ ಎಲ್ಲ ಒಂದೊಂದು ಪದವಿಲಿದ್ದಾರೆ. ಹಾಗೆಯೇ ನೀವು ಸಹ ತುಂಬ ಚೆನ್ನಾಗಿ ಓದಿ ಈ ಸ್ಕೂಲ್ಗೆ ಕೀರ್ತಿ ತಗೊಬನ್ನಿ, ಹಾಗೆ ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತಗೊಬನ್ನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಇಲ್ಲಿಂದ ಕರೆದು ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Nandini, Bharat news TV, Mysuru.